ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿಯ ದೊಡ್ಡಾಲ್ಮರದ ಮತ್ತು ಬ್ರಹ್ಮಸಂದ್ರ ಭಕ್ತರ ವತಿಯಿಂದ ಬ್ರಹ್ಮಸಂದ್ರ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ 14ನೇ ವರ್ಷದ ಬ್ರಹ್ಮ ರಥೋತ್ಸವ ಹಾಗೂ ಆರತಿ ಪೂಜೆಯನ್ನ ದಿನಾಂಕ 1-12-2025ರ ಸೋಮವಾರದಿಂದ 3-12-2025ರ ಬುಧವಾರದವರೆಗೆ ಪೂಜಾ ಕೈಂಕರ್ಯಗಳು ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಬಂದು ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ವಿನಂತಿಸಲಾಗಿದೆ. ವರದಿ ಬೆಂಚೆ ಮಂಜು.
ಮತ್ತು ಬ್ರಹ್ಮಸಂದ್ರ ಗ್ರಾಮದ ವತಿಯಿಂದ ಸುಮಾರು 14 ವರ್ಷದಿಂದ ಬ್ರಹ್ಮರಥೋತ್ಸವವನ್ನು ಏರ್ಪಡಿಸ್ತಾ ಬಂದಿದ್ವಿ. ಇದು ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಅದ್ಧೂರಿಯಾಗಿ 14 ವರ್ಷ ನಾವು ಸತತವಾಗಿ ಮಾಡಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ವಿ. ಇದು ಈ 14ನೇ ವರ್ಷಕ್ಕೆ ಭಗವಂತನ ಕೃಪೆಯಿಂದ ಇದು ಸಹ ಆಕಾಂಕ್ಷೆಯಿಂದ ಇದನ್ನು ಏರ್ಪಡಿಸಿದ್ದೀವಿ. ಹಾಗೂ ಈ ನಮ್ಮ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಕೈಗೊಳ್ಳಬೇಕು ಅಂತ ಕಮಿಟಿಯಿಂದ ನಿರ್ಧಾರ ಮಾಡಿದ್ದೀವಿ. ಇದಕ್ಕೆ ಸುಮಾರು ಒಂದು 4 ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚ ಆಗಲಿದ್ದು, ಸಕಲ ಭಕ್ತಾದಿಗಳ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ನಾವು ಕೈಗೊಂಡಿದ್ದೀವಿ. ಆ ಭಗವಂತನ ಆಶೀರ್ವಾದದಿಂದ ಇದು ಯಶಸ್ವಿಯಾಗಿ ನಡೀಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.
ಈ ಟ್ರಸ್ಟಿನ ಟ್ರೆಜರರು. ನಾವು 2012ರಲ್ಲಿ ಇದೊಂದು ಕಮಿಟಿ ರಚನೆ ಮಾಡಿ ರಥೋತ್ಸವ ಮಾಡಿ ರಥೋತ್ಸವ ಕಟ್ಟಿ ವಿಜೃಂಭಣೆಯಿಂದ ಜಾತ್ರೆ ಮಾಡಬೇಕು ಅಂತ ಸಕಲ ಭಕ್ತಾದಿಗಳಿಂದ ದೇಣಿಗೆ ವಸೂಲಿ ಮಾಡಿ ಇಲ್ಲಿನವರೆಗೂ 12, 13 ಜಾತ್ರೆ ನಡೆಸಿರ್ತೀವಿ. ಈಗ 14ನೇ ಬ್ರಹ್ಮ ರಥೋತ್ಸವವನ್ನು ನಡೆಸೋದಕ್ಕೆ ಎಲ್ಲ ಸಹಕಾರ ತಗೊಂಡು ಮಾಡ್ತಾ ಇದ್ದೀವಿ. ಮತ್ತು ಈ ದೇಗುಲ ಈ ರೈಲ್ವೆ ಡಿಪಾರ್ಟ್ಮೆಂಟ್ನವರು, ಸೆಂಟ್ರಲ್ ಗೌರ್ಮೆಂಟ್ನವರು ಈ ದೇಗುಲನ ಒಡೆಯೋದಕ್ಕೆ ಮಾಡಿದರು. ಅದನ್ನು ಅಲೋಕೆ ವೈಲೇಷನ್ ಮಾಡೋದಕ್ಕಷ್ಟು ಸಾಕಷ್ಟು ಪ್ರಯತ್ನ ಬಿಟ್ಟು ಆ ದೇವಸ್ಥಾನ ಉಳಿಸಿದ್ದೀವಿ. ಈಗ ಆ ದೇವಸ್ಥಾನ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ 4.5 ಕೋಟಿ ಎಸ್ಟಿಮೇಟ್ನಿಂದ ನಾವು ಕೈಗೊಂಡಿದ್ದೀವಿ. ಈ ಭಕ್ತಾದಿಗಳ ಸಹಾಯದಿಂದ ನಾವು ಮತ್ತು ಸರ್ಕಾರದ ವತಿಯಿಂದ ನಾವು ಇಲಾಖೆಗಳಿಂದ ಕೆಲವು ಸಹಾಯಗಳನ್ನು ತಗೊಂಡು ದೇವಸ್ಥಾನ ನಿರ್ಮಾಣ ಮಾಡಬೇಕು, ಈ ದೇವ್ರನ್ನ ಪ್ರಬುದ್ಧಮಾನಕ್ಕೆ ತರಬೇಕು ಅನ್ನೋದು ನಮ್ಮ ಉದ್ದೇಶ. ಈ ಸುತ್ತ 14 ಹಳ್ಳಿನ ಸಹಕಾರ ಇದೆ. ನಮ್ಮ ಈ ಸಿರಾ ತಾಲೂಕಲ್ಲಿನ ವಿಜೃಂಭಣೆಯಿಂದ ಜಾತ್ರೆ ಸಮಾರಂಭಗಳನ್ನ ನಡೆಸ್ಕೊಡ್ತಾ ಇದ್ದೀವಿ ಸ್ವಾಮಿ ಕೃಪೆಯಿಂದ.